Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದಾರಪ್ಪ, ಏನು ತೊಗೊಂಬಂದಾರ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಕ್ಯಾಪ್ಸಿಕಮ್ ಪಲ್ಯ ತುಂಬ ಟೇಸ್ಟಿಯಾಗಿರ್ತೈತಿ. ಹೋಟೆಲ್ನಾಗೆಲ್ಲ ಮಾಡ್ತಾರಲ್ಲ ಖಾನಾವಳಿಗಳಾಗ, ಆ ಥರ ಆಗಿರ್ತೈತಿ. ಯಾವ ಥರ ಮಾಡೋದು ಏನಂತ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಕ್ಯಾಪ್ಸಿಕಮ್ ಪಲ್ಯ ಯಾವ ಥರ ಮಾಡೋದಂತ ತೋರಿಸ್ತೀನಿ. ತುಂಬ ಟೇಸ್ಟಿಯಾಗಿರ್ತೈತಿ ಕ್ಯಾಪ್ಸಿಕಮ್ ಪಲ್ಯ. ರೊಟ್ಟಿ, ಚಪಾತಿ ಯಾವುದಾದ್ರೂ ಒಳ್ಳೆ ಕಾಂಬಿನೇಷನ್ನು. ಹೇಗೆ ಹೇಗೆ ಮಾಡೋದಂತ ತೋರಿಸ್ತೀನಿ. ನಾನು ಜವಾರಿ ತೊಗೊಂಡಿಲ್ಲ, ಹೈಬ್ರಿಡ್ ತೊಗೊಂಡಿದ್ದೀನಿ. ಜವಾರಿ ಆದ್ರೆ ತುಂಬ ಖಾರ ಇರ್ತಾವಂತ ಇವನ್ನೇ ತೊಗೊಂಡಿದ್ದೀನಿ. ಜವಾರಿ ಬೇಕಾದ್ರೆ ಜವಾರಿ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈಗ ಕ್ಯಾಪ್ಸಿಕಮ್ನ ಹೆಚ್ಕೊಂಡಿನಿ. ಕ್ಯಾಪ್ಸಿಕಮ್ ಮತ್ತು ಉಳ್ಳಾಗಡ್ಡಿ ಹೆಚ್ಕೊಂಡಿನಿ. ಈ ಥರ ಹೆಚ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ಮು ಇದೇ ಥರ ಹೆಚ್ಕೋಬೇಕು. ಈಗ ಒಗ್ಗರಣೆ ಹಾಕ್ತೀನಿ. ಏನೇನು ಹಾಕ್ತೀನಿ, ಈಗ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಇಲ್ಲಿ ಸ್ವಲ್ಪ ಹುಣಸೆಹಣ್ಣು ನೆನೆ ಇಟ್ಕೊಂಡಿದ್ದೀನಿ. ಬನ್ನಿ, ಈಗ ಒಗ್ಗರಣೆ ಹಾಕೋಣ. ನೋಡಿ, ಇಲ್ಲೊಂದು ಪಾತ್ರೆ ಇಟ್ಟಿದ್ದೀನಿ. ಈಗ ಗ್ಯಾಸ್ ಆನ್ ಮಾಡ್ತೀನಿ. ಇದಕ್ಕೆ ಈಗ ಎಣ್ಣೆ ಹಾಕ್ತೀನಿ. ಸ್ವಲ್ಪ ಸಾಸ್ವೆ, ಸಾಸ್ವೆ ಚಟಪಟ ಅನ್ನಲಿ. ಉಳ್ಳಾಗಡ್ಡೆ ಹೆಚ್ಕೊಂಡಿದ್ನಲ್ಲ, ಉಳ್ಳಾಗಡ್ಡೆ ಹಾಕ್ತೀನಿ. ಎರಡು ಸಣ್ಣ ಉಳ್ಳಾಗಡ್ಡೆ ತೊಗೊಂಡಿದ್ದೀನಿ. ನಾನು 1/4 ಕೆಜಿ ಕ್ಯಾಪ್ಸಿಕಮ್ ಮಾಡ್ತಾ ಇರೋದು. ಕೆಲವರು ಕ್ಯಾಪ್ಸಿಕಮ್ ಪಲ್ಯ ಇಷ್ಟನೇ ಪಡ್ತಾರಲ್ಲ, ಈ ಥರ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರ್ತೈತಿ. ಉಳ್ಳಾಗಡ್ಡಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಈಗ ಕರಿಬೇವು ಹಾಕ್ತಾಯಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಹೆಚ್ಚಿಟ್ಕೊಂಡಿರೋಂಥ ಕ್ಯಾಪ್ಸಿಕಮ್ ಹಾಕ್ತೀನಿ. ಇವು ಕೂಡ ಚೆನ್ನಾಗಿ ಫ್ರೈ ಆಗಲಿ ಎಣ್ಣೆಗ.
ಇದು ನೋಡಿ ಫ್ರೆಂಡ್ಸ್, ಆಲ್ರೆಡಿ ಮಸಾಲೆ ಮಾಡಿಟ್ಟಿದ್ದಿದೆ. ಅಂದರೆ ಇದು ಮೊನ್ನೆ ನಾನು ಟೊಮೆಟೊ ಬಾತಿಗೆ ಅಂತ ಮಾಡಿದ್ದೆ ಮಸಾಲೆ, ಅದೇ ಉಳಿದಿತ್ತು. ಈಗ ಇದನ್ನೇ ಕ್ಯಾಪ್ಸಿಕಮ್ ಪಲ್ಯಕ್ಕೆ ಹಾಕ್ತೀನಿ. ಇದೇನೇನು ಮಸಾಲೆ ಅಂದ್ರೆ ಸ್ವಲ್ಪ ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕೊತ್ತಂಬರಿ ಹಾಕಿ ಮಸಾಲೆ ಮಾಡಿ, ಆಮೇಲೆ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು ಎಲ್ಲ ಹಾಕಿ ಮಸಾಲೆ ಮಾಡಿ ಇಟ್ಕೊಂಡಿದ್ದೀನಿ ಇದನ್ನು. ಈ ಮಸಾಲೆನೇ ಮೊನ್ನೆ ಟೊಮೆಟೊ ಬಾತಿಗೆ ಹಾಕಿದ್ದೆ, ಅದ್ರಾಗ ಸ್ವಲ್ಪ ತೆಗೆದಿಟ್ಟಿದ್ದೆ. ಅದನ್ನ ಈಗ ಕ್ಯಾಪ್ಸಿಕಮ್ ಪಲ್ಯಕ್ಕೆ ಹಾಕ್ತೀನಿ. ಇದನ್ನು ಏನು ಹಾಕಿದ್ದಂತ ಗೊತ್ತಾಯ್ತಲ್ಲ ನಿಮಗೆ. ಒಣ ಕೊಬ್ಬರಿ ಹಸಿ ಕೊಬ್ಬರಿನಾರ ಹಾಕ್ಬೋದು. ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಆಮೇಲೆ ಚಕ್ಕೆ, ಲವಂಗ, ಉಳ್ಳಾಗಡ್ಡಿ, ಟಮಾಟೆ ಹಣ್ಣು ಹಾಕಿ ಮಸಾಲೆ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಹಾಕ್ತೀನಿ ನೋಡಿ ಈಗ ಇದಕ್ಕೆ. ನೀವು ಈ ಮಸಾಲೆ ಇಲ್ಲ ಅಂದರೆ ಬರೀ ಶೇಂಗಾ ಪುಡಿ ಹಾಕಿನೂ ಮಾಡ್ಬೋದು, ಶೇಂಗಾ ಪುಡಿ, ಗುರಾಳ್ ಪುಡಿ ಹಾಕಿನೂ ಮಾಡ್ಬೋದು. ಈ ಮಸಾಲೆ ಹಾಕೋದ್ರಿಂದ ಗ್ರೇವಿ ಚೆನ್ನಾಗಿ ಆಕತಿ. ನೀವು ಅನ್ನದ ಜೊತೆಗೂ ಇದನ್ನು ಚೆನ್ನಾಗಿ ಊಟ ಮಾಡ್ಬೋದು ಗ್ರೇವಿ ಆದರೆ. ಈಗ ಅರಿಶಿನ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಈ ಥರ ಮಸಾಲೆ ಹಾಕಿ ಮಾಡಿದರೆ ಸೇಮ್ ರೆಸ್ಟೋರೆಂಟ್ನಾಗ ಮಾಡಿರ್ತಾರಲ್ಲ ಆ ಥರ ಆಕತಿ ಕ್ಯಾಪ್ಸಿಕಮ್ಮು. ಈಗ ಹುಣ್ಸೆಹಣ್ಣು ನೆನೆ ಇಟ್ಟಿದ್ದೀನಲ್ಲ, ಹುಣ್ಸೆಹಣ್ಣಿನ ರಸ ಹಾಕ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಈಗ ರಸ ಹಾಕ್ತಾಯಿದ್ದೀನಿ ಹುಣ್ಸೆಹಣ್ಣಿಂದು. ಇಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಹುಣ್ಸೆಹಣ್ಣು ಹಾಕಿದ್ದೀನಲ್ಲ, ಬೆಲ್ಲ ಹಾಕಬೇಕು, ಅಂದರೆ ಟೇಸ್ಟ್ ಕೊಡ್ತೈತಿ. ಈಗ ನೀರು ಹಾಕ್ತೀನಿ. ನಮಗೆ ಗ್ರೇವಿ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ನೀರು ಹಾಕ್ಬೋದು. ಈಗ ನೋಡಿ ಫ್ರೆಂಡ್ಸ್, ಗುರಾಳ್ ಪುಡಿ ಹಾಕ್ತೀನಿ. ನಾವೆಲ್ಲ ಅಡುಗೆಗೂ ಸ್ವಲ್ಪ ಗುರಾಳ್ ಪುಡಿ ಯೂಸ್ ಮಾಡ್ತೀನಿ. ಈಗ ಸ್ವಲ್ಪ ಗುರಾಳ್ ಪುಡಿ, ಇದು ಸಪ್ಪನ್ ಶೇಂಗಾ ಪುಡಿ, ಶೇಂಗಾ ಪೌಡ್ರ್ ಸಪ್ಪನ್ ಮಾಡಿಟ್ಕೊಂಡಿರ್ತೀವಿ.
ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ. ಈಗ ಒಂದು 10 ನಿಮಿಷ ಮುಚ್ಚಿಟ್ಬಿಡೋಣ. 10 ನಿಮಿಷ ಮುಚ್ಚೋಣ. ಆಮ್ಯಾಗ ಗ್ಯಾಸು ಸಣ್ಣ ಉರಿಲಿಟ್ಟು ಕುದೀಲಿ ಚೆನ್ನಾಗಿ ಕ್ಯಾಪ್ಸಿಕಮ್ಮು. ಈಗ ಬನ್ನಿ ಫ್ರೆಂಡ್ಸ್, ನೋಡೋಣ. ಕ್ಯಾಪ್ಸಿಕಮ್ಮು ಸಣ್ಣ ಉರಿಗಿಟ್ಟಿದ್ನಲ್ಲ, ಕುದ್ದಿದೆ. ಈಗ ಮೇಲೆ ಕೊತ್ತಂಬರಿ ಹಾಕ್ತೀನಿ. ನೋಡಿ, ಇಷ್ಟಾದರೆ ಕ್ಯಾಪ್ಸಿಕಮ್ ಪಲ್ಯ ರೆಡಿ ಆಯಿತು. ಟೇಸ್ಟಿಯಾದ, ರುಚಿಕರವಾದ, ಸ್ಪೈಸಿಯಾದ ಕ್ಯಾಪ್ಸಿಕಮ್ ರೆಸ್ಟೋರೆಂಟ್ ಸ್ಟೈಲು ಯಾವ್ದಾರ ಅನ್ಕೋಬೋದು, ಹೋಟೆಲ್ನೇ ಮಾಡೋಂಥದ್ದು ಕ್ಯಾಪ್ಸಿಕಮ್ ಪಲ್ಯ ರೆಡಿ ಆಯಿತು. ನಿಮಗೆ ಗ್ರೇವಿ ಇಷ್ಟು ಸಾಕಂದರೆ ಗ್ಯಾಸ್ ಆಫ್ ಮಾಡಿ. ಇನ್ನೂ ತಿಕ್ಕಾಗಬೇಕು ನಿಮಗೆ, ಇನ್ನೂ ಗಟ್ಟಿ ಬೇಕು ಪಲ್ಯ ಅಂದರೆ ಇನ್ನೂ ಸ್ವಲ್ಪ ಕುದಿಸ್ಕೊಳ್ರಿ. ನಮ್ಗೆ ಇಷ್ಟು ಬೇಕು ಗ್ರೇವಿ, ನಾನು ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಕ್ಯಾಪ್ಸಿಕಮ್ ಪಲ್ಯ ರೆಡಿ ಆಯಿತು. ಅದ್ರ ಜೋಡಿ ಚಪಾತಿನೂ ಮಾಡಿದ್ದೀನಿ. ಕ್ಯಾಪ್ಸಿಕಮ್ ಪಲ್ಯ ಚಪಾತಿ ತುಂಬಾ ಒಳ್ಳೆ ಕಾಂಬಿನೇಷನ್. ರೊಟ್ಟಿನೂ ಚೆನ್ನಾಗಿ ಅನ್ಸತ್ತೆ, ಚಪಾತಿನೂ ಚೆನ್ನಾಗಿ ಅನ್ಸತ್ತೆ. ಇವತ್ತು ನಾನು ಚಪಾತಿ ಮಾಡಿದ್ದೀನಿ. ನಾ ಮಾಡಿರೋಂಥ ಕ್ಯಾಪ್ಸಿಕಮ್ ಪಲ್ಯ ನೋಡಿದ್ರಲ್ಲ ಯಾವ ಥರ ಮಾಡಿದೆ ಅಂತಂದೇಳಿ, ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ನಾ ಮಾಡಿರೋಂಥ ಕ್ಯಾಪ್ಸಿಕಮ್ ಪಲ್ಯ ನೀವು ಮಾಡಿ ಕಮೆಂಟ್ ಮಾಡಿ ಹೇಳಿ ಯಾವ ಥರ ಬಂತು ಅಂತಂದೇಳಿ. ನಾ ಮಾಡಿರೋಂಥ ಕ್ಯಾಪ್ಸಿಕಮ್ ಪಲ್ಯ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಫುಲ್ ವಿಡಿಯೋ ನೋಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ಆಲ್ ಅಂತ ಹೊಡೀರಿ. ಎಲ್ಲ ನಾನು ಹಾಕೋಂಥ ವಿಡಿಯೋಗಳು ಫಸ್ಟ್ ನಿಮಗೆ ಬರ್ತಾವು. ಮತ್ತು ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ನಮಸ್ಕಾರ.